ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಮೂರು ಪುರಗಳಿಗೆ ಉಪಚುನಾವಣೆ ನಡೆಯೋದು ಬಹುತೇಕ ಖಚಿತ ಅನ್ನೋ ಹಾಗೆ ನನಗೆ ಕಾಣಿಸ್ತಾ ಇದೆ. ಒಂದು ಯಶವಂತಪುರ, ಮತ್ತೊಂದು ಯಲ್ಲಾಪುರ, ಮಗದೊಂದು ಸುರಪುರ. ಸುರಪುರ ಬಿಡಿ, ರಾಜ ವೆಂಕಟಪ್ಪ ನಾಯಕ್ ಅವರು ಅಸುನೀಗಿದ್ರು, ಆ ಹಿನ್ನೆಲೆಯಲ್ಲಿ ಅಲ್ಲಿ ಚುನಾವಣೆ ನಡೆಯೋದು ಗ್ಯಾರಂಟಿ. ಆದರೆ ಯಶವಂತಪುರ ಹಾಗೂ ಯಲ್ಲಾಪುರ ಯಾಕೆ ಚುನಾವಣೆ ನಡೆಯುತ್ತೆ? ಸಹಜವಾದ ಪ್ರಶ್ನೆ. ನೋಡಿ, ರಾಜ್ಯಸಭಾ ಚುನಾವಣೆಯ ಪರಿಣಾಮ ಯಾವ ರೀತಿ ಆಗುತ್ತೆ ಅನ್ನೋದನ್ನ ನಾನು ನಿಮಗೆ ಈ ಸ್ಟೋರಿಯಲ್ಲಿ ವಿವರಿಸಿ ಹೇಳ್ತೀನಿ. ಅಷ್ಟೇ ಅಲ್ಲ, S T Somashekar cross voting ಮಾಡಬೇಕಿದ್ರೆ ಮುಂದಿನ ಪ್ಲಾನಿಂಗ್ ಏನು ಇಟ್ಕೊಂಡಿದ್ದಾರೆ, ಲೋಕಸಭೆಗೆ ಅವ್ರ ಪ್ಲಾನ್ ಏನಿದೆ, ಮುಂದೆ ಬೈ ಎಲೆಕ್ಷನ್ ಕುರಿತಾಗಿ ಅವ್ರ ಪ್ಲಾನ್ ಏನಿದೆ, ಬೈ ಎಲೆಕ್ಷನ್ ಯಾಕಾಗುತ್ತೆ, ಹೆಂಗಾಗುತ್ತೆ, ಹಾಗೆ ಯಲ್ಲಾಪುರಕ್ಕೆ ಸಂಬಂಧಪಟ್ಟ ಹಾಗೆ ಶಿವರಾಮ್ ಹೆಬ್ಬಾರ್ ಇವತ್ತು ವೋಟ್ ಹಾಕಕ್ಕೆ ಬಂದಿಲ್ಲ, ಅವರು ಗೈರು ಹಾಜರಾಗಿದ್ದಾರೆ. ಅವರ ಸ್ಟ್ರಾಟಜಿ ಏನು, ಅವರು ಭವಿಷ್ಯದ ಪ್ಲಾನ್ ಏನು, ಲೋಕಸಭೆಗೆ ಏನು ಪ್ಲಾನು, ಹಾಗೆ ಹಾಗೆ ಅಸೆಂಬ್ಲಿಗೆ ಬೈ ಎಲೆಕ್ಷನ್ ಹೇಗೆ ನಡೆಯುತ್ತೆ, ನಡೆದ್ರೆ ಅವ್ರದ್ದೇನು ಪ್ಲಾನು, ಇವೆಲ್ಲವನ್ನೂ ವಿವರಿಸಿ ಹೇಳ್ತೀನಿ. ಮೊದಲನೇದಾಗಿ ನಿಮಗೆ ಯಶವಂತಪುರದ ಕಂಪ್ಲೀಟ್ ಪಿಕ್ಚರ್ನ ಕೊಡ್ತೀನಿ. ಎಸ್ ಟಿ ಸೋಮಶೇಖರ್ ಇವತ್ತು ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ. ಅವರು ಬಿ ಜೆ ಪಿ ಪರವಾಗಿ ಮತವನ್ನು ಚಲಾಯಿಸಬೇಕಾಗಿತ್ತು. ಬಿ ಜೆ ಪಿಯ ಶಾಸಕರವರು ವಿಪ್ ಕೂಡ ಜಾರಿ ಮಾಡಲಾಗಿತ್ತು. ಆದರೆ ಆ ವಿಪ್ನ ಉಲ್ಲಂಘನೆ ಆಗಿದೆ. ವಿಪ್ ಉಲ್ಲಂಘನೆ ಆದ ಕೂಡಲೇ ಕಾನೂನಿನ ಪ್ರಕಾರ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಟೆಂತ್ ಶೆಡ್ಯೂಲ್ ಪ್ರಕಾರ, ಪಕ್ಷಾಂತರ ನಿಷೇಧ ಕಾಯ್ದೆಯ ಪ್ರಕಾರ ಅವರು ಅನರ್ಹತೆಗೆ ಈಡಾಗ್ತಾರೆ. ಆದರೆ ಆ ದೂರು ಸ್ಪೀಕರ್ ಬಳಿ ಹೋಗುತ್ತೆ. ಈಗ ಕಾಂಗ್ರೆಸ್ ಸರ್ಕಾರ ಇದೆ, ಯು ಟಿ ಖಾದರ್ ಸ್ಪೀಕರ್ ಸ್ಥಾನದಲ್ಲಿದ್ದಾರೆ. ಹೀಗಾಗಿ ವಿಳಂಬ ಧೋರಣೆ ಸಹಜವಾಗಿ ನಡೆಯುವಂಥ ಸಾಧ್ಯತೆ ಇದೆ. ಯಾಕಂದರೆ ಪ್ರತಿ ಬಾರಿಯೂ ಇತಿಹಾಸದಲ್ಲಿ ಈ ರೀತಿಯ ಪ್ರಕರಣಗಳಾದಾಗ ವಿಳಂಬ ಧೋರಣೆಯ ಮೂಲಕ ಈ ಅವಧಿಯ ಸಂಪೂರ್ಣ ಕಾಲವನ್ನು ತಳ್ಳಲಿಕ್ಕೆ ನೋಡ್ತಾರೆ, ಅಂಥದ್ದೊಂದು ನಡೆಯುತ್ತೆ. ಆದರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಬೈ ಎಲೆಕ್ಷನ್ ನಡೆಯುತ್ತೆ ಅಂತ. ಹೇಗೆ? ಎಸ್ ಟಿ ಸೋಮಶೇಖರ್ ಸುಮ್ಮನೆ ಕ್ರಾಸ್ ವೋಟಿಂಗ್ ಮಾಡಿಲ್ಲ. ಅವ್ರು ಕ್ರಾಸ್ ವೋಟಿಂಗ್ ಮಾಡಬೇಕಿದ್ರೆ ಮುಂದೆ ಭವಿಷ್ಯದ ಎಲ್ಲ ಪ್ಲಾನ್ನ ಮಾಡ್ಕೊಂಡಿದ್ದಾರೆ. ಕಣ್ಣೆದುರುಗಡೆ ಲೋಕಸಭಾ ಚುನಾವಣೆ ಇದೆ. ಅವರ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುತ್ತೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ನಿಂದ ಸಮರ್ಥ ಅಭ್ಯರ್ಥಿ ಇಲ್ಲ. ಈ ಹಿಂದೆ ಕೃಷ್ಣ ಬೈರೇಗೌಡರು ನಿಂತಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಕಾಂಗ್ರೆಸ್ನ ಮೈತ್ರಿ ಅಭ್ಯರ್ಥಿಯಾಗಿ. ಆದರೆ ಸೋಲನ್ನ ಅಪ್ಪಿದ್ರು ಅವರು. ಅವರು ಈ ಬಾರಿ ನಾನು ಯಾವುದೇ ಕಾರಣಕ್ಕೂ ಕಂಟೆಸ್ಟ್ ಮಾಡೋದಿಲ್ಲ ಅಂತ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ. ಹೀಗಾಗಿ ಕಾಂಗ್ರೆಸ್ಗೆ ಅಲ್ಲೊಬ್ಬ ಸಮರ್ಥ ಅಭ್ಯರ್ಥಿ ಬೇಕೇ ಬೇಕಿತ್ತು. ಹೀಗಾಗಿ ಎಸ್ ಟಿ ಸೋಮಶೇಖರ್ ಅವ್ರನ್ನ ಅಲ್ಲಿ ಅಭ್ಯರ್ಥಿ ಮಾಡುವ ಉದ್ದೇಶದಿಂದಲೇ ಈಗ ಕ್ರಾಸ್ ವೋಟಿಂಗ್ ಮಾಡಿಸಿದ್ದಾರೆ. ಹಾಗಾದ್ರೆ ಎಸ್ ಟಿ ಸೋಮಶೇಖರ್ ಏನ್ ಮಾಡ್ತಾರೆ ಅಂದ್ರೆ, ಅವರು ಬಹುತೇಕ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿ ಆಗುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ. ಒಂದ್ ವೇಳೆ ಗೆದ್ರ ಆಗ ಎಂ ಪಿ ಆಗಿ ಡೆಲ್ಲಿಗೆ ಹೋಗ್ತಾರೆ, ಆಗ ರಾಜೀನಾಮೆ ಕೊಡಬೇಕಾಗುತ್ತೆ ಇದೇ ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ. ಹಾಗೇನಾದ್ರೂ ಆದ್ರೆ ಆಗ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಟಿಕೆಟ್ ಅನ್ನ ಎಸ್ ಟಿ ಸೋಮಶೇಖರ್ ಅವರ ಪುತ್ರ ನಿಶಾಂತ್ ಸೋಮಶೇಖರ್ಗೆ ಕೊಡ್ತೀವಿ ಅಂತೇಳಿ ಕಾಂಗ್ರೆಸ್ ಈಗಾಗಲೇ ವಾಗ್ದಾನವನ್ನ ಮಾಡಿದೆ, ಪ್ರಾಮಿಸ್ ಮಾಡಿದೆ. ಅದೇ ಕಾರಣಕ್ಕಾಗಿ ಎಸ್ ಟಿ ಸೋಮಶೇಖರ್ ಇವತ್ತು ಕಾಂಗ್ರೆಸ್ ಪರವಾಗಿ ವೋಟ್ ಹಾಕಿದ್ರು.
ಬಿಜೆಪಿ ಪರವಾಗಿ ವೋಟ್ ಹಾಕಲಿಲ್ಲ, ಕ್ರಾಸ್ ವೋಟಿಂಗ್ ಮಾಡಿದ್ರು. ಅರೆ, ಇಂಥ ಧೈರ್ಯ ಮಾಡಬೇಕಿದ್ರೆ ಅದನ್ನೆಂಥ ಕಾನ್ಫಿಡೆನ್ಸ್ ಇರಬೇಕು ಅವರಿಗೆ. ಅವರು ತಾನು ಗೆಲ್ತೀನಿ, ತನ್ನ ಮಗನ್ನೂ ಗೆಲ್ತೀನಿ ಅನ್ನೋ ಯಶವಂತಪುರದಲ್ಲಿ ಅವರು ಸೋಲಿಲ್ಲದ ಸರದಾರರೇ ಅಂತ ಕೇಳಿದ್ರೆ ಹಾಗಿಲ್ಲ, ವಾಸ್ತವ ಅದಲ್ಲ. ಎರಡ್ ಸಾವಿರದ ಎಂಟರಿಂದ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಅಸ್ತಿತ್ವಕ್ಕೆ ಬಂದಿರೋದು. ಅದಕ್ಕೂ ಮೊದಲು ಯಶವಂತಪುರ ವಿಧಾನಸಭಾ ಕ್ಷೇತ್ರ ಇರಲಿಲ್ಲ. ಎರಡ್ ಸಾವಿರದ ಎಂಟರಲ್ಲಿ ವಿಧಾನಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆದ ನಂತರ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಹುಟ್ಕೊಂಡಿದ್ದು. ಮೊದಲ ಚುನಾವಣೆಯಲ್ಲೇ ಎಸ್ ಟಿ ಸೋಮಶೇಖರ್ ಸ್ಪರ್ಧೆ ಮಾಡಿದ್ರು ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ಬಿಜೆಪಿಯಿಂದ ಶೋಭಾ ಕರಂದ್ಲಾಜೆ ಅವರು ಸ್ಪರ್ಧೆ ಮಾಡಿದ್ರು. ಮೊದಲ ಚುನಾವಣೆಯಲ್ಲೇ ಎಸ್ ಟಿ ಸೋಮಶೇಖರ್ ಸೋಲನ್ನಪ್ಪಿದ್ರು. ಪ್ರಥಮ ಚುಂಬನಂ ದಂತಭಗ್ನಂ ಅನ್ನೋ ಹಾಗೆ ಅವತ್ತೇ ಆಗಿತ್ತು. ಶೋಭಾ ಕರಂದ್ಲಾಜೆ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಐವತ್ತೇಳು ಸಾವಿರದ ಆರುನೂರ ನಲವತ್ಮೂರು ಓಟ್ ತಗೊಂಡ್ರೆ, ಎಸ್ ಟಿ ಸೋಮಶೇಖರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಐವತ್ತಾರು ಸಾವಿರದ ಐನೂರ ಅರವತ್ತೊಂದು ಓಟ್ ತಗೊಂಡಿದ್ರು. ಜೆ ಡಿ ಎಸ್ ಇಂದ ಪಂಚಲಿಂಗಯ್ಯ ನಿಂತಿದ್ರು, ಅವರು ಮೂವತ್ತೆರಡು ಸಾವಿರದ ಒಂಬೈನೂರ ನಲವತ್ತೇಳು ಓಟ್ ತಗೊಂಡಿದ್ರು. ಅಲ್ಲಿ ನೋಡಿ, ಅದು ಒಕ್ಕಲಿಗರು ಹೆಚ್ಚಾಗಿರುವಂಥ ಕಾನ್ಸ್ಟಿಟ್ಯೂನ್ಸಿ. ನಾನು ನಿಮಗೆ ಜಾತಿ ಲೆಕ್ಕಾಚಾರ ಹೇಳ್ತೀನಿ, ಡೀಟೇಲ್ ಆಗಿ ಹೇಳ್ತೀನಿ. ಒಕ್ಕಲಿಗರು ಎಷ್ಟಿದ್ದಾರೆ, ಲಿಂಗಾಯತರು ಎಷ್ಟಿದ್ದಾರೆ, ಕುರುಬರು ಎಷ್ಟಿದ್ದಾರೆ, ಬ್ರಾಹ್ಮಣರು ಎಷ್ಟಿದ್ದಾರೆ, ಮುಸ್ಲಿಂ ಎಷ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಎಷ್ಟಿದ್ದಾರೆ, ಎಲ್ಲವನ್ನು ಕೂಡ ನಿಮಗೆ ಲೆಕ್ಕಾಚಾರ ಹೇಳ್ತೀನಿ. ಅದಕ್ಕೂ ಮೊದಲು ನಿಮಗೆ ಎರಡ್ ಸಾವಿರದ ಹದಿಮೂರದ್ದು ಲೆಕ್ಕಾಚಾರ ಕೊಡ್ತೀನಿ. ಎರಡ್ ಸಾವಿರದ ಹದಿಮೂರು, ಎರಡ್ ಸಾವಿರದ ಹದಿನೆಂಟು, ಎರಡ್ ಸಾವಿರದ ಇಪ್ಪತ್ತ್ಮೂರು ಈ ಮೂರರಲ್ಲೂ ಯಾವ ರೀತಿ ಎಲೆಕ್ಷನ್ ಆಯಿತು, ಯಾರು ಗೆದ್ರು ಅನ್ನೋದನ್ನ ನಾವು ಕ್ಲಾರಿಟಿ ಕೊಟ್ಬಿಡ್ತೀನಿ. ಎರಡ್ ಸಾವಿರದ ಹದಿಮೂರರಲ್ಲಿ ಇದೇ ಎಸ್ ಟಿ ಸೋಮಶೇಖರ್ ಅವರು ಕಾಂಗ್ರೆಸ್ನಿಂದಲೇ ಸ್ಪರ್ಧೆ ಮಾಡಿ ಒಂದ್ ಲಕ್ಷದ ಇಪ್ಪತ್ತು ಸಾವಿರದ ಮುನ್ನೂರ ಎಂಬತ್ತು ಓಟ್ ತಗೊಂಡ್ರು. ಜೆ ಡಿ ಎಸ್ನಿಂದ ಆಗ ಪ್ರಬಲ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದ್ರು ಟಿ ಎನ್ ಜವರಾಯಿಗೌಡ್ರು. ಅವರು ತೊಂಬತ್ತೊಂದು ಸಾವಿರದ ಇನ್ನೂರ ಎಂಬತ್ತು ಓಟ್ ತಗೊಂಡು ಸೋಲನ್ನ ಅಪ್ಪಿದ್ರು. ಬಿಜೆಪಿಯಿಂದ ಎಚ್ ಕೃಷ್ಣಪ್ಪ ನಿಂತಿದ್ರು, ಅವರೇನೋ ಬಹಳ ಪ್ರಭಾವ ಬೀರಲಿಲ್ಲ, ಕೇವಲ ಹನ್ನೆರಡು ಸಾವಿರದ ಏಳ್ನೂರ ನಲವತ್ತೇಳು ಓಟ್ ಮಾತ್ರ ತಗೊಳ್ಳಿಕ್ಕೆ ಅವರು ಸಾಧ್ಯ ಆಯಿತು ಅನ್ನುವಂಥದ್ದು. ಆಗ ಮೊದಲ ಬಾರಿಗೆ ಎರಡು ಸಾವಿರದ ಹದಿಮೂರರಲ್ಲಿ ಎಸ್ ಟಿ ಸೋಮಶೇಖರ್ ಗೆದ್ದರು. ಅದಾದ ನಂತರ ಎರಡು ಸಾವಿರದ ಹದಿನೆಂಟರ ಚುನಾವಣೆ once again S T Somashekar ಕಾಂಗ್ರೆಸ್ನ ಅಭ್ಯರ್ಥಿ, ಟಿ ಎನ್ ಜವರಾಯಿಗೌಡ್ರೆ ಜೆ ಡಿ ಎಸ್ನ ಅಭ್ಯರ್ಥಿ. ಎಸ್ ಟಿ ಸೋಮಶೇಖರ್ ಈ ಬಾರಿ ಒಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಓಟ್ ತಗೊಂಡ್ರೆ, ಜವರಾಯಿಗೌಡರು ಒಂದು ಲಕ್ಷದ ನಾಲ್ಕು ಸಾವಿರದ ಐನೂರ ಅರವತ್ತೆರಡು ಓಟ್ ತಗೊಂಡ್ರು. ಬಿ ಜೆ ಪಿಯಿಂದ ಜಗ್ಗೇಶ್ ನವರಸ ನಾಯಕ ಚಿತ್ರನಟ ಅವರು ಸ್ಪರ್ಧೆ ಮಾಡಿ ಐವತ್ತೊಂಬತ್ತು ಸಾವಿರದ ಮುನ್ನೂರ ಎಂಟು ಓಟನ್ನು ತೆಗೆದುಕೊಂಡಿದ್ರು. ಎರಡನೇ ಬಾರಿ ಎಸ್ ಟಿ ಸೋಮಶೇಖರ್ ಎರಡು ಸಾವಿರದ ಹದಿನೆಂಟರಲ್ಲಿ ಗೆದ್ದರು. ಅದಾದ ನಂತರ ಈ ಬಾರಿಯ ಚುನಾವಣೆ ಎರಡು ಸಾವಿರದ ಇಪ್ಪತ್ತ ಮೂರರದ್ದು. ಈಗ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು ಎಸ್ ಟಿ ಸೋಮಶೇಖರ್. ಯಾಕಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಅವರು ಗೆದ್ದ ನಂತರ ಬೈ ಎಲೆಕ್ಷನ್ ಆಯಿತು. ಯಾಕಂದರೆ ಅವರು ಯಾಕಂದರೆ ಆಪರೇಷನ್ ಕಮಲದ ಭಾಗವಾಗಿ ಅವರು ಬಿ ಜೆ ಪಿಗೆ ಬಂದರು. ಆ ಬೈ ಎಲೆಕ್ಷನ್ಲೂ ಕೂಡ ಅವರೇ ಗೆದ್ದರು. ಅದಾದ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮತ್ತೆ ಜನರಲ್ ಎಲೆಕ್ಷನ್. ಈ ಬಾರಿ ನಾಲ್ಕನೇ ಬಾರಿ ಎಸ್ ಟಿ ಸೋಮಶೇಖರ್ ಶಾಸಕರಾದರು. ಒಂದು ಲಕ್ಷದ ಅರವತ್ತೊಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು ಮತಗಳನ್ನ ಎಸ್ ಟಿ ಸೋಮಶೇಖರ್ ಪಡೆದರು. ಜೆ ಡಿ ಎಸ್ ಇಂದ ಜವರಾಯಿಗೌಡರು ಒಂದು ಲಕ್ಷದ ಐವತ್ನಾಲ್ಕು ಸಾವಿರದ ಮೂವತ್ತೊಂದು ಮತಗಳನ್ನ ಪಡೆದರು. ಜವರಾಯಿಗೌಡರಿಗೂ ಹಾಗೂ ಸೋಮಶೇಖರ್ಗೂ ಯಾವಾಗಲೂ ನೆಕ್ ಟು ನೆಕ್ ಫೈಟೆ. ಕೆಲವೇ ಸಾವಿರ ಮತಗಳ ಅಂತರದಿಂದ ಅವರು ಸೋಲನ್ನ ಅಪ್ತಾ ಬಂದಿದ್ದಾರೆ. ಕಾಂಗ್ರೆಸ್ಸಿಂದ ಈ ಬಾರಿ ಬಾಲರಾಜ್ ಗೌಡ ಅಂತ ಸ್ಪರ್ಧೆ ಮಾಡಿದ್ರು, ಕೇವಲ ಇಪ್ಪತ್ತೊಂದು ಸಾವಿರದ ಆರುನೂರ ಎಂಬತ್ನಾಲ್ಕು ಓಟ್ ಮಾತ್ರ ತಗೊಳ್ಳೋಕೆ ಸಾಧ್ಯ ಆಗಿತ್ತು. ಈಗ ಒಂದ್ಸ್ ಅಗೈನ್ ಇನ್ನೊಂದು ಬೈ ಎಲೆಕ್ಷನ್ಗೆ ಎಲ್ಲ ಸಿದ್ಧತೆಗಳು ಆಗ್ತಾ ಇದೆ ಅಂತ ನಾನು ಹೇಳಿದೆ. ಅದೇನಾಗುತ್ತೆ ಅನ್ನೋದನ್ನ ನೋಡೋಕೆ ಮೊದಲು ನಿಮಗೆ ಜಾತಿ ಲೆಕ್ಕಾಚಾರ ಹೇಳ್ತೀನಿ ಅಂದಿದೆ. ಈಗ ನೋಡಿ, ಜಾತಿ ಲೆಕ್ಕಾಚಾರವನ್ನ ಪೂರ್ಣವಾಗಿ ನೀವು ಎದುರಿಡ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿರುವಂಥ ಒಟ್ಟು ಮತದಾರರು ನಾಲ್ಕು ಲಕ್ಷದ ಐವತ್ಮೂರು ಸಾವಿರದ ಐನೂರ ನಲವತ್ತಾರು. ಈ ಪೈಕಿ ಒಕ್ಕಲಿಗರೇ ಹೆಚ್ಚು, ಒಕ್ಕಲಿಗರ ಸಂಖ್ಯೆ ಒಂದು ಲಕ್ಷದ ಮೂವತ್ತು ಸಾವಿರ. ಎರಡನೇ ಸ್ಥಾನದಲ್ಲಿ ಪರಿಶಿಷ್ಟ ಜಾತಿಯ ಮತದಾರರು ಎಂಬತ್ನಾಲ್ಕು ಸಾವಿರ. ಮೂರನೇ ಸ್ಥಾನದಲ್ಲಿ ಲಿಂಗಾಯತ ಸಮುದಾಯದ ಮತದಾರರು ಐವತ್ತೈದು ಸಾವಿರದಷ್ಟಿದ್ದಾರೆ. ಅದಾದ ನಂತರ ಮುಸ್ಲಿಂ ನಲವತ್ತೆರಡು ಸಾವಿರ, ಕುರುಬ ಮೂವತ್ನಾಲ್ಕು ಸಾವಿರ, ಬ್ರಾಹ್ಮಣ ಮೂವತ್ನಾಲ್ಕು ಸಾವಿರ ಹಾಗೂ ಎಸ್ ಟಿ ಪರಿಶಿಷ್ಟ ಪಂಗಡದವರು ಹದಿನೈದು ಸಾವಿರದಷ್ಟಿದ್ದಾರೆ. ಹಾಗೆ ಯಾದವರು ಸುಮಾರು ಮೂವತ್ತೊಂಬತ್ತು ಸಾವಿರದಷ್ಟಿದ್ದಾರೆ. ಇನ್ನುಳಿದಂಥ ಸಣ್ಣ ಪುಟ್ಟ ಜಾತಿಗಳೆಲ್ಲ ಸೇರಿ ಸುಮಾರು ಇಪ್ಪತ್ತು ಸಾವಿರದ ಐನೂರ ನಲವತ್ತಾರು ಮಂದಿ ಈ ಕ್ಷೇತ್ರದಲ್ಲಿದ್ದಾರೆ. ಒಟ್ಟು ಲೆಕ್ಕ ಹಾಕಿದ್ರೆ ನಾಲ್ಕು ಲಕ್ಷದ ಐವತ್ಮೂರು ಸಾವಿರದ ಐನೂರ ನಲವತ್ತಾರು ಮತದಾರರು ಈ ಕ್ಷೇತ್ರದಲ್ಲಿದ್ದಾರೆ. ಒಕ್ಕಲಿಗರೇ ಇಲ್ಲಿ ಪ್ರಬಲರು, ಅವರೇ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದಾರೆ. ಇದೇ ಸೋಮಶೇಖರ್ ಅವರ ಶಕ್ತಿ ಕೂಡ. ಅವರು ಕೂಡ ಒಕ್ಕಲಿಗರಾಗಿರೋದ್ರಿಂದ ಆ ಮತವನ್ನ ತಮ್ಮ ಗೆಲುವಿನ ಬುನಾದಿಯಾಗಿ ಅವರು ಬಳಸ್ಕೊಳ್ತಾ ಬಂದಿದ್ದಾರೆ ಅನ್ನುವಂಥದ್ದು. ಆದರೆ ಈ ಬಾರಿ ಏನಾಗುತ್ತೆ, ಈ ಬಾರಿ ಏನಾದರೂ ಅವ್ರು ಸ್ಪರ್ಧೆ ಮಾಡಿದ್ರೆ ಬಿಜೆಪಿ ಜೆ ಡಿ ಎಸ್ ಒಟ್ಟಾಗಿ ಅಲ್ಲಿ ಕ್ಯಾಂಡಿಡೇಟ್ ಹಾಕುತ್ತೆ. ಜವರಾಯಿಗೌಡ್ರೇ ಒಂದ್ ವೇಳೆ ಕ್ಯಾಂಡಿಡೇಟ್ ಆದ್ರೆ, ಆ ಕ್ಷೇತ್ರವನ್ನ ಜೆ ಡಿ ಎಸ್ಗೆ ಬಿಟ್ಕೊಟ್ಟಿದ್ದೇ ಆದ್ರೆ, ಆಗ ಜವರಾಯಿಗೌಡ ಹಾಗೂ ಎಸ್ ಟಿ ಸೋಮಶೇಖರ್ ಅಥವಾ ಅವರ ಪುತ್ರ ನಿಶಾಂತ್ ಸೋಮಶೇಖರ್ ನಡುವೆ ಬಹಳ ಪ್ರಬಲವಾದ ಪೈಪೋಟಿ ಆಗೋದು ನಿಶ್ಚಿತ. ಹೀಗಾಗಿ ಎಸ್ ಟಿ ಸೋಮಶೇಖರ್ ಅವರ ಇವತ್ತಿನ ಅಡ್ಡ ಮತದಾನದ ನಡೆ ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ದೃಷ್ಟಿಯಿಂದ, ಯಶವಂತಪುರ ವಿಧಾನಸಭಾ ಕ್ಷೇತ್ರದ ದೃಷ್ಟಿಯಿಂದ, ಬೈ ಎಲೆಕ್ಷನ್ ದೃಷ್ಟಿಯಿಂದ ಖಂಡಿತವಾಗಿಯೂ ಬಹಳ ದೊಡ್ಡ ಪರಿಣಾಮವನ್ನು ಬೀರುತ್ತೆ. ಎಸ್ ಟಿ ಸೋಮಶೇಖರ್ ಅವರ ರಾಜಕೀಯದ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ರಾಜ್ಯ ರಾಜಕಾರಣದಲ್ಲೂ ಕೂಡ ಇದು ಬಹಳ ದೊಡ್ಡ ಚರ್ಚೆಗೆ ಆಸ್ಪದ ಆಗೋದು. ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಅವರು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರೆ ಗೆಲ್ತಾರಾ? ಕಮೆಂಟ್ ಮಾಡಿ. ಹಾಗೆ ಜವರಾಯಿಗೌಡರ ವಿರುದ್ಧ ಅವರ ಪುತ್ರ ನಿಶಾಂತ್ ಸೋಮಶೇಖರ್ ಸ್ಪರ್ಧೆ ಮಾಡಿದ್ರೆ ಆಗ ಬಿಜೆಪಿ ಜೆ ಡಿ ಎಸ್ ಮೈತ್ರಿ ಗೆಲ್ಲುತ್ತಾ ಅಥವಾ ನಿಶಾಂತ್ ಸೋಮಶೇಖರ್ ಕಾಂಗ್ರೆಸ್ಸಿಂದ ಗೆಲ್ತಾರಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.